ನಮಸ್ತೆ ಕರ್ನಾಟಕ. Kannada ದ Bigboss ಸೀಸನ್ ಸೆವೆಂಟೀನ್ ದಿನದಿಂದ ದಿನಕ್ಕೆ ತುಂಬ ಫೇಮಸ್ ಆಗ್ತಾ ಇದೆ, ತುಂಬ ಜನರು ನೋಡುವಂತಾಗ್ತಾ ಇದೆ. ಬಹಳಷ್ಟು ಕಾರಣಗಳಿದೆ. ಒಂದು, ನಾವು ಸ್ಪರ್ಧಿಗಳನ್ನ ಇಷ್ಟಪಡುವ ರೀತಿ ಇರ್ಬೋದು, ಅಥವಾ sudeep ಸರ್ ಅವರು ನಡೆಸಿಕೊಡುವಂಥ ಆ ಒಂದು ವೀಕೆಂಡಲ್ಲಿ ನಡೆಸ್ಕೊಡುವಂಥ ಪಂಚಾಯತ್ ಇರ್ಬೋದು, ಅಥವಾ ಕೆಲವೊಂದು ಸಜೆಷನ್ಸ್ ನಮ್ಮ ಲೈಫ್ ಕೂಡ ಅನ್ವಯಿಸುವಂಥ ಕೆಲವೊಂದು ಸಜೆಷನ್ಸ್ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ Bigboss ತನ್ನ ಏನು ಪ್ರಾಬಲ್ಯವನ್ನು, ರಿಯಾಲಿಟಿ ಶೋನಲ್ಲಿರುವಂಥ ಪ್ರಾಬಲ್ಯವನ್ನು ದಿನದಿಂದ ದಿನಕ್ಕೆ ಮೆರೆಯುತ್ತಾ ಇದೆ. ಅದು ತುಂಬ ಖುಷಿನೇ. Kannada ದ Kannada ದಲ್ಲಿ ಮಾತ್ರ ಇಷ್ಟು ನೀಟಾಗಿ ಒಂದು Bigboss ಆಗ್ತಾ ಇರೋದು. ನಾನು ನೋಡಿದ ಮಟ್ಟಿಗೆ ಹಿಂದಿ ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಬೇರೆ ಬೇರೆ ಭಾಷೆಗಳಲ್ಲಿ ನಡೀತಾ ಇರುವಂಥ Bigboss ಇಷ್ಟು ಸೀರಿಯಸ್ ಆಗಿ ಆಗ್ತಾ ಇಲ್ಲ. ಅಲ್ಲಿರುವಂಥ ಕ್ಯಾಂಡಿಡೇಟ್ಸ್ ಕೂಡ ಅಂತ ಹೋಸ್ಟನ್ನು ಅಷ್ಟು ಸೀರಿಯಸ್ ಆಗಿ ತಗೊಂಡದ್ದು ನಮ್ಗೆ ಕಾಣೋದಿಲ್ಲ. ಬಟ್ Kannada ದ ಬಿಗ್ ಬಾಸಲ್ಲಿ sudeep ಸರನ್ನು ಅಲ್ಲಿರುವಂಥ ಕ್ಯಾಂಡಿಡೇಟ್ಸ್ ತುಂಬ ಸೀರಿಯಸ್ ಆಗಿ ತಗೊಂಡಿದ್ದಾರೆ, ತುಂಬ ರೆಸ್ಪೆಕ್ಟ್ ಇದೆ. ಹಾಗಾಗಿ ಅದಷ್ಟು ನೀಟಾಗಿ ಹೋಗ್ತಾ ಇದೆ. ಎಲ್ಲೊಂದು ಕಡೆ ಬಿಗ್ ಬಾಸ್ನ ರೂಲ್ಸ್ನ ಭಯಕ್ಕಿಂತಲೂ ಹೆಚ್ಚಾಗಿ sudeep ಸರ್ ಅವರ ಕೆಲವೊಂದು ಮಾತುಗಳಿಗೆ ಅಲ್ಲಿಯ ಕ್ಯಾಂಡಿಡೇಟ್ಸ್ ಭಯ ಪಡ್ತಾ ಇದ್ದಾರೆ ಅನ್ನುವ ರೀತಿಯಲ್ಲಿ ಅದು ಶೋ ಸಾಗ್ತಾ ಇದೆ. ಇದರ ಬಗ್ಗೆ ನಮಗೆ ತುಂಬ ಖುಷಿ ಇದೆ. ಬಿಗ್ ಬಾಸನ್ನು sudeep ಸರ್ ಬಿಟ್ಟರೆ ಬೇರೆ ಯಾರಿಂದಲೂ ಕೂಡ ಅಷ್ಟು ಅಚ್ಚುಕಟ್ಟಾಗಿ ನಡೆಸ್ಕೊಡೋದಕ್ಕೆ ಸಾಧ್ಯ ಇಲ್ಲ. ಸೊ ಇದು ಒಂದು ಪಾಯಿಂಟ್ ಆಫ್ ವ್ಯೂ. ಆದರೆ ನಿನ್ನೆ ನಡೆದಂಥ ಒಂದು ಪಂಚಾಯತಿಯಲ್ಲಿ ಬೇರೆ ಬೇರೆ ವಿಚಾರಗಳು ಡಿಸ್ಕಷನ್ ಆಗುತ್ತೆ. ಆದರೆ ನಾನು ಈ ಪಾಯಿಂಟಲ್ಲಿ ಒಂದು ಅಬ್ಸರ್ವ್ ಮಾಡಿದ್ದೇನೆ ಅಂತ ಹೇಳಿದ್ರೆ, ಕಾಕ್ರೋಚ್ ಖ್ಯಾತಿಯ ಸುದಿ ಅವರು ರಕ್ಷಿತಾ ಅವರಿಗೆ ಒಂದು ಮಾತನ್ನು ಬಳಸಿರ್ತಾರೆ, ಒಂದು ಪದವನ್ನು ಬಳಸಿರ್ತಾರೆ, ಅದು ಸೆಡೆ ಅನ್ನುವಂಥದ್ದು. ಅದರ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಅದು ಅವರಿಗೆ ತಪ್ಪು ಅಂತ ಗೊತ್ತಾಗಿರುತ್ತೆ, ಅಥವಾ ಅವರು ಕ್ಷಮೆ ಕೇಳಿದ ರೀತಿ ಸರಿಯಾಗಿಲ್ಲ ಅನ್ನೋದರ ಬಗ್ಗೆ ಎಲ್ಲ ಡಿಸ್ಕಷನ್ ಆಗುತ್ತೆ. ಮತ್ತು ಸುದಿ ಅವರು ಅದರ ಅರ್ಥವನ್ನು, ಸುದಿ ಅವರಿಂದ ಅದನ್ನು ಅರ್ಥವನ್ನು ಅವರ ಬಾಯಿಂದಲೇ ಹೇಳಿಸಿ ಮತ್ತು ಕ್ಷಮೆ ಕೇಳುವಂಥ ಇಲ್ಲಿಯವರೆಗೆ ಅದು ಸಾಗುತ್ತೆ. ನೀವು ನೋಡಿರ್ಬೋದು. ಇದೆಲ್ಲ ಓಕೆ, ತುಂಬ ಖುಷಿ ಆಯಿತು. ಇದನ್ನು ವಿಚಾರಣೆ ಮಾಡಿದ ರೀತಿ ಇರ್ಬೋದು, sudeep ಅವರವರಿಗೆ ಕನ್ವೆ ಮಾಡಿದ ರೀತಿ ಇರ್ಬೋದು, ಈ ಥರದ ಪದ ಬಳಕೆಗಳ ಬಗ್ಗೆ ಮಾತನಾಡಬಾರ್ದು ಅನ್ನುವಂಥ ಒಂದು ಮಾಹಿತಿಯನ್ನು ಕೊಟ್ಟದಿರ್ಬೋದು, ಎಲ್ಲ ಓಕೆ. ಆದರೆ ಇದೇ ರೀತಿಯಾದಂಥ ಒಂದು ಸೀರಿಯಸ್ನೆಸ್ಸನ್ನು ಲಾಸ್ಟ್ ವೀಕ್ sudeep ಅವರು ashwini gowda ಮತ್ತು ಜಾಹ್ನವಿಯವರ ಮೇಲೆ ಪ್ರಯೋಗ ಮಾಡದಿರೋದು ನನ್ನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಯಾಕೋ ಒಂದು ಕಡೆ ನನಗೆ ಇದು ಬಯಾಸ್ಡ್ ಆಗ್ತಾ ಇದೆಯಾ ಇಲ್ಲಿ ಅಂತ ಅನಿಸ್ತಾ ಇದೆ. ಅದು ಲಾಸ್ಟ್ ವೀಕಲ್ಲಿ ಕೂಡ ಇರ್ಬೋದು, ಈ ವೀಕಲ್ಲಿ ನಿನ್ನೆ ಕೂಡ ಅವರು ಹೇಳಿದಂಥ ಕೆಲವೊಂದು ಎರಡು ಪಾಯಿಂಟನ್ನು ನಾನು ಇಲ್ಲಿ ಮೆನ್ಷನ್ ಮಾಡ್ತೀನಿ. ಒಂದು, ಲಾಸ್ಟ್ ವೀಕಲ್ಲಿ ರಕ್ಷಿತಾ ಅವರಿಗೆ ಎಸ್ ಕ್ಯಾಟಗರಿ ಅನ್ನುವಂಥ ಒಂದು ವರ್ಡನ್ನು ಯೂಸ್ ಮಾಡಿದರು. ಸೊ ಇದನ್ನು ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ sudeep ಸರ್ ಅವರು. ಯಾಕೆ ಅವರ ಬಾಯಿಂದ ಎಸ್ ಕ್ಯಾಟಗರಿ ಮೀನಿಂಗನ್ನು ನೀವು ಕರ್ನಾಟಕದ ಜನತೆಗೆ ತಿಳಿಸಿಕೊಟ್ಟಿಲ್ಲ ಅನ್ನೋದು ನಮ್ಮ ಪ್ರಶ್ನೆ. ಯಾಕಂತೇಳಿದ್ರೆ ಇವತ್ತು ಅವರು ನಮ್ಮೂರಿನವರು ಅಥವಾ ಮಂಗಳೂರಿನವರು ಈ ಥರದ್ದೆಲ್ಲ ಪ್ರಶ್ನೆ ಅಲ್ಲ. ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅವರು ಬರುವಂಥ, ಅವರು ಹಾಕ್ಕೊಂಡಿರುವಂಥ ಬಟ್ಟೆ, ಅವರು ಬಂದಿರುವಂಥ ಊರು, ಅಥವಾ ಅವರು ಅವರು ಈ ಕ್ಯಾಟಗರಿ ಆ ಕ್ಯಾಟಗರಿ ಅನ್ನುವಂಥ ಕಾನ್ಸೆಪ್ಟಲ್ಲಿ ಮಾತಾಡ್ತಾರಲ್ಲ, ಇದರ ಬಗ್ಗೆ sudeep ಸರ್ ಅವರು ಅಷ್ಟೇ ಸೀರಿಯಸ್ ಆಗಿ ಯಾಕೆ ಮಾತಾಡಿಲ್ಲ ಅನ್ನೋದು ನನ್ನ ಪ್ರಶ್ನೆ. ಮಾತಾಡಬೇಕಿತ್ತು. ashwini gowda ಅವರು ಇದಕ್ಕೆ ಸರಿಯಾದಂತಹ ಒಂದು ಏನು ವಿವರಣೆಯನ್ನು ಕೊಡಬೇಕು. ಎಸ್ ಕ್ಯಾಟಗರಿ ಅಂದರೆ ಏನು, ರಕ್ಷಿತಾ ಅವರನ್ನು ನೀವು ಯಾವ ಬೇಸಲ್ಲಿ ಎಸ್ ಕ್ಯಾಟಗರಿ ಅಂದರೆ ಅಂತ ಹೇಳಿದ್ರಿ, ಸೊ ಇದು ಇದಕ್ಕೆ ಅರ್ಥ ಏನು ಅನ್ನೋದು. ಅಂದರೆ ಇದು ಎಷ್ಟೋ ಜನರ ಭಾವನೆಗೆ ತುಂಬ ಧಕ್ಕೆಯನ್ನು ಉಂಟು ಮಾಡಿದೆ. ಈಗ Bigboss ಶೋವನ್ನು ನೋಡುವವರು, ನೋಡದಿರುವವರು ಅಥವಾ ರೆಗ್ಯುಲರ್ ಆಗಿ ಫಾಲೋ ಮಾಡೋರು ಅದೆಲ್ಲ ಬೇರೆ ವಿಚಾರ. ಆದರೆ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಆ ಮಟ್ಟದಲ್ಲಿ ಕುಗ್ಗಿಸೋದಿದೆಯಲ್ಲ, ಅಂದರೆ ಅವರ ಬ ಅವರ ಬಗ್ಗೆ ನಮಗೆ ಆ ಒಂದು ಮೆನ್ ಮಾನಸಿಕವಾಗಿ ಅವರ ಬಗ್ಗೆ ಇರುವಂಥ ನೆಗೆಟಿವ್ ಭಾವನೆಯನ್ನು ಉಳಿದವರಿಗೆ ಅದೇ ರೀತಿಯಲ್ಲಿ ಸ್ಪ್ರೆಡ್ ಮಾಡೋದಿದೆಯಲ್ಲ, ಆ ಕ್ಯಾಟಗರಿ ಈ category, what is that S category? ನೀವು ಯಾಕೆ ashwini gowda ಅವರನ್ನ ಅಷ್ಟು ಸೀರಿಯಸ್ ಆಗಿ ಅದೇ ಇವತ್ತು ನಿನ್ನೆ ಎಪಿಸೋಡಲ್ಲಿ ಸುದ್ದಿ ಅವರನ್ನ ಪ್ರಶ್ನೆ ಮಾಡಿದ ಅದೇ ಗತ್ತು ಗಾಂಭೀರ್ಯದಲ್ಲಿ ನೀವು ಅದೇ ಪ್ರಶ್ನೆಯನ್ನು ಯಾಕೆ ಮಾಡಿಲ್ಲ? ತುಂಬ ನೀವು ತಿಳಿಸ್ಬಿಟ್ರಿ ಆ ವರ್ಡನ್ನು, ಎಸ್ ಕ್ಯಾಟಗರಿ ಅಂತ ಹೇಳಿದರೆ ಹಾಗೆಲ್ಲ. ಓಕೆ, ನೀವು ಫೈನ್ ಆಗಿ ಒಂದು ಕನ್ಕ್ಲೂಷನ್ ಕೊಟ್ಟರೆ, ಆ ಥರ ಎಲ್ಲ ಮಾತಾಡಬೇಡಿ, ತುಂಬ ರಾಜಾರೋಷವಾಗಿ ಇದು ಯಾರಪ್ಪನ ಮನೇನೂ ಅಲ್ಲ ಅನ್ನೋದನ್ನು ಎಲ್ರಿಗೂ ಕೊಟ್ಟರಿ, ಓಕೆ. ಆದರೆ ನಿನ್ನೆ ನೀವು ಸುದ್ದಿ ಅವರನ್ನು ಒಂದು ಏನು ಹಿಡ್ಕೊಂಡಂಥ ರೀತಿ, ಅವರನ್ನು ಕಾಡಿದಂಥ ರೀತಿ ನೀವು ashwini gowda ಅವರನ್ನು ಕಾಡಿಲ್ಲ sudeep ಅವರೇ. ನೀವು ಮಾತಾಡಬೇಕಿತ್ತು ಆ ಕ್ಯಾಟ್ ಆ ಒಂದು ವರ್ಡ್ ಬಗ್ಗೆ, ಅದರ ಬಗ್ಗೆ ಅವರು ಅವರು ಕಂಪ್ಲೀಟಾಗಿ ಒಂದು ಡಿಟೇಲ್ಡ್ ಮಾಹಿತಿಯನ್ನು ಕೊಡಬೇಕಿತ್ತು, ಯಾವ ಬೇಸಲ್ಲಿ ಅವರು ಎಸ್ ಕ್ಯಾಟಗರಿ ಅಂತ ಹೇಳಿದರು ಅಂತ. ಸೊ ಇವಿಷ್ಟು ವಿಚಾರ. ಮತ್ತೆ ನೀವು ಅವರು ಜೈಲಿನ ರೂಲ್ಸನ್ನು ಬ್ರೇಕ್ ಮಾಡಿದಾಗಲೂ ಅಷ್ಟೇ ಸಲೀಸಾಗಿ, ಅಷ್ಟೇ ತುಂಬ ಲೈಟಾಗಿ ಅವರನ್ನು ಕನ್ವೆ ಮಾಡಿದ್ರಿ. ಸೊ ಇದೆಲ್ಲ ಎಲ್ಲೋ ಒಂದು ಕಡೆ ಒಂದು ಬಯಾಸ್ ಡಿಸಿಷನ್ ಆಗ್ತಾ ಇದೆಯಾ? Bigboss ಕೂಡ ashwini gowda ಅವರನ್ನು ಇಂಡೈರೆಕ್ಟಾಗಿ ಸಪೋರ್ಟ್ ಮಾಡ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಸೊ ಇದು ಇದು ನಡೀಬಾರ್ದು. ಯಾಕಂತ ಹೇಳಿದ್ರೆ ಅಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಈಕ್ವಲ್. ನೀವು ಯಾವ ರೀತಿ ಒಬ್ಬ ಸುದಿಯ ಮುಂದೆ ನಿಂತು ವಾಯ್ಸ್ ರೈಸ್ ಮಾಡಿ ಅವರನ್ನು ಏನು ಕ್ಷಮೆ ಕೇಳು ಅಂದರೆ ಅವರಿಗೆ ಪಶ್ಚಾತ್ತಾಪ ಆಗೋ ರೀತಿಯಲ್ಲಿ ಮಾತನಾಡಿದರು, ಅದೇ ಟೋನಲ್ಲಿ ashwini gowda ಮತ್ತು ಜಾಹ್ನವಿ ಅವರ ಹತ್ರ ಮಾತಾಡಬೇಕಿತ್ತು ಮತ್ತು ashwini gowda ಅವರ ಹತ್ರ ಆ ಒಂದು ಪದದ ಅರ್ಥವನ್ನು ನೀವು ಕ್ಲಾರಿಟಿಯನ್ನು ತಗೊಳ್ಬೇಕಿತ್ತು ಅನ್ನೋದು ನನ್ನ ವಾದ. ಸೊ ಇವಿಷ್ಟು ಪಾಯಿಂಟ್. ನಿಮಗೇನಾದರೂ ಈ ಈ ವಿಚಾರದ ಬಗ್ಗೆ ಅನಿಸಿದರೆ, ಅನಿಸಿಕೆ ಅಭಿಪ್ರಾಯ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಈ ಸಲದ ಬಿಗ್ ಬಾಸಲ್ಲಿ ಯಾರು ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್, ಯಾರು ವಿನ್ ಆಗ್ಬೋದು? ಒಂದಲ್ಲ ಒಂದು ರೀತಿಯಲ್ಲಿ ಪ್ರತಿಯೊಬ್ಬರು ಕೂಡ ನೋ ರೆಗ್ಯುಲರ್ ಆಗಿ ಎಲ್ಲಾದರೂ ಬಿಗ್ ಬಾಸನ್ನು ವೀಕೆಂಡಲ್ಲಾದರೂ ನೋಡ್ತಾರೆ. ಅದರಲ್ಲಿ ವೀಕೆಂಡಲ್ಲಿ sudeep ಸರ್ ಬಂದಾಗಿರ್ಬೋದು, ತುಂಬ ಫಾಲೋ ಮಾಡೋರು ಇದ್ದಾರೆ, ಅದರಲ್ಲಿ ನಾನು ಒಬ್ಬ. ಆ್ಯಂಡ್ ಕೆಲವೊಂದು ಸಲ ಎಪಿಸೋಡ್ಗಳು ತುಂಬ ಇಂಟ್ರೆಸ್ಟ್ ಇದ್ದಾಗ ಅಬ್ಸರ್ವ್ ಮಾಡ್ತೀವಿ. ಯಾಕಂತೆಲ್ಲ ಕೆಲವೊಂದು ವಿಚಾರವನ್ನು ನಾವು ಕೂಡ ಲೈಫಲ್ಲಿ ಅಳವಡಿಸ್ಕೊಳ್ಳುವಂಥದ್ದು, ಕಲಿಯುವಂಥದ್ದು ಬಹಳಷ್ಟಿದೆ. ಕೆಲವೊಂದು sudeep ಸರ್ ಕೊಡುವಂಥ ಮಾಹಿತಿ ಇರ್ಬೋದು, ಸಜೆಷನ್ಸ್. ಸೊ ಹಾಗಾಗಿ Bigboss ಇಷ್ಟ ಆಗುತ್ತೆ. ಸೊ ಇಂಥ ಶೋ ಅಲ್ಲಿ ಈ ಥರದ ವ್ಯಕ್ತಿ ನಿಂದನೆಗಳು ನಿಲ್ಬೇಕಂತ ಹೇಳಿದ್ರೆ sudeep ಸರ್ ಇಂಥ ಮಾತುಗಳ ಬಗ್ಗೆ ಸ್ಪಷ್ಟತೆಯನ್ನು ಅವರಿಂದಲೇ ಕೇಳಬೇಕು. ಹಾಗಾಗಿ ನಾನು ಈ ಪಾಯಿಂಟನ್ನು ಸ್ಟ್ರೆಸ್ ಮಾಡಿದ್ದೀನಿ. ಸೊ ಒಟ್ಟಾರೆಯಾಗಿ ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದೀರಾ, ಬಟ್ ಈ ಥರದ ಪಾಯಿಂಟನ್ನು ಕೂಡ ತುಂಬ ನೀಟಾಗಿ ಸ್ಟ್ರೆಸ್ ಮಾಡಿದರೆ ಇನ್ನೂ ಬೆಟರಾಗಿ ಜನರ ನಿರೀಕ್ಷೆಗೆ ನೀವು ರೀಚ್ ಆಗ್ಬೋದು ಅಂತ ಹೇಳ್ತಾ, ಸೊ ಬಹುಶಃ ಜಾಹ್ನವಿ ಮತ್ತು ashwini gowda ಅವರು ಎಲ್ಲೋ ಒಂದು ಕಡೆ ಅಹಂಕಾರದ ಎಲ್ಲೆಯನ್ನು ಮೀರಿ ವರ್ತಿಸ್ತಾ ಇರೋದು ಕೆಲವು ಜನರಿಗೆ ಇಷ್ಟ ಆಗ್ತಾ ಇಲ್ಲ. ಅವ್ರು ಸರಿಯಾದರೆ ಓಕೆ, ಅವರು ಅವರಿಗೆ ಬೇಕಾದ ಜನರಿಗೆ ಫೇವರ್ ಆಗಿ ನಿಲ್ಲೋದು. ನೋಡಿ, ಸೆಡೆ ಅನ್ನುವಂಥ ಮಾತನ್ನು ರಕ್ಷಿತಾ ಅವ್ರಿಗೆ ಹೇಳಿದಾಗ ಯಾವ ರೀತಿ ಅವರು ಅದನ್ನು ಕುಗ್ಗಿಸಿಬಿಟ್ರು ಅಂದರೆ ಬೇ ದೊಡ್ಡ ಪ್ರಚಾರ ಆಗದಾಗೆ. ಒಂದು ವೇಳೆ ashwini gowda ಅವರಿಗೆ ಬೇರೆಯವರು ಹೇಳ್ತಿದ್ರೆ ಅದನ್ನು ಬಿಡ್ತಾ ಇದ್ರಾ? ಇದೆಲ್ಲ ಮಾತು ತುಂಬ ನಾವು ಅಬ್ಸರ್ವ್ ಮಾಡಬೇಕಾದದ್ದು. ಸೊ ಇಂಥ ವ್ಯಕ್ತಿಗಳು ನಮ್ಮ ಸುತ್ತಮುತ್ತ ಇರ್ತಾರೆ. ಹಾಗಾಗಿ Bigboss ಕೆಲವೊಂದು ವಿಚಾರದಲ್ಲಿ ನಮಗೂ ಕೂಡ ಬಹಳಷ್ಟು ಪಾಠಗಳನ್ನ ಕಲಿಸ್ಕೊಡುತ್ತೆ. ಸೊ ಇನ್ನು ಮುಂದೆ ಆದರೂ sudeep ಸರ್ ಇಂಥ ವಿಚಾರಗಳ ಬಗ್ಗೆ ಸ್ಪಷ್ಟ ನಿಲುವನ್ನು ತೆಗೆದುಕೊಳ್ಳಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.